ಆತ್ಮೀಯ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ನಾನು ಗುರುಪ್ರಸಾದ್ ಅಂತ. ಇವತ್ತಿನ ದಿನ ವಿಶೇಷವಾಗಿ ಗುರು ಕಲಾನಿಕೇತನ ವತಿಯಿಂದ ಆ, ಗುರು ಕಲಾನಿಕೇತನ ಸಂಸ್ಥೆಯ ವಿದ್ಯಾರ್ಥಿಗಳ ಆ, ಒಂದು ಇಬ್ಬರು ವಿದ್ಯಾರ್ಥಿಗಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆ ಹುಟ್ಟುಹಬ್ಬದ ಆ, ವಿದ್ಯಾರ್ಥಿಗಳು ಅಂತಂದ್ರೆ ನಮ್ಮ ಆಶ್ರಯಿ ಮತ್ತೆ ಪ್ರತಿಭಾ ಇಬ್ಬರದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೇವೆ. ಏನಪ್ಪಾ ಹುಟ್ಟುಹಬ್ಬದ ವಿಶೇಷ ಅಂತಂದ್ರೆ, ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕಾದ್ರೆ ಎಲ್ಲರೂ ಕೇಕ್ ಕಟ್ ಕಟ್ ಮಾಡೋ ಸಂಪ್ರದಾಯ, ಮತ್ತೆ ಇನ್ನೇನೋ ಪಾರ್ಟಿ ಮಾಡೋದು, ಕುಂದು ಕುಂದು ಅನ್ನೋದು ಹುಟ್ಟುಹಬ್ಬ ಆಚರಣೆ ಅಂತಂದ್ರೆ ಅದಲ್ಲ. ನಾನು ಮಕ್ಕಳಿಗೆ ತಿಳಿ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈ ವಿಡಿಯೋ ಮೂಲಕ ಎಲ್ಲರಿಗೂ ಆ, ಸಂದೇಶ ಕೊಡ್ತಾ ಇದ್ದೀನಿ. ಹುಟ್ಟುಹಬ್ಬ ಆಚರಣೆ ಮಾಡೋದು ಹೇಗೆ ಅಂತಂದ್ರೆ, GoPooja ಮಾಡುವ ಮುಖಾಂತರ ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿ. GoPooja ಯಾಕೆ ಮಾಡ್ಬೇಕು ಅಂತಂದ್ರೆ, ಗೋವಲ್ಲಿ ಐವತ್ಮೂರು ಕೋಟಿ ದೇವಾನು ದೇವತೆಗಳಿರ್ತವೆ. ಸೊ ಎಲ್ಲಾ ದೇವ ದೇವ- ದೇವಾನು ದೇವತೆಗಳ ಆಶೀರ್ವಾದ ನಿಮಗೆ ಇರುತ್ತೆ. ಸೊ ನಿಮ್ಮ ಜೀವನದ ನಿಮ್ಮ ಭವಿಷ್ಯಕ್ಕೆ ಒಂದು ಒಳ್ಳೇದಾಗುತ್ತೆ, ಒಂದು ಒಳ್ಳೆ ಆಶೀರ್ವಾದ ಸಿಗುತ್ತೆ ಅನ್ನೋ ಅನ್ನೋ ಒಂದು ರೀತಿಯಲ್ಲಿ ಮಕ್ಕಳದು ಹುಟ್ಟುಹಬ್ಬ ವಿಶೇಷವಾಗಿ GoPooja ಮುಖಾಂತರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಇದ್ರ ಜೊತೆಗೆ ನಾವು ಆ ಪರಿಸರದ ಬಗ್ಗೆ ಕಾಳಜಿ ವಹಿಸೋಕ್ಕೋಸ್ಕರ ಮಕ್ಕಳ ಕೈಲಿ ಗಿಡ ನೆಡೋ ಕಾರ್ಯಕ್ರಮ ಕೂಡ ಹಾಕೊಂಡಿದ್ದೀನಿ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆ, ಮಕ್ಕಳಿಗೆ ನಾನು ಆ, ಭಗವದ್ಗೀತೆ ಮೊದಲನೇ ಅಧ್ಯಾಯ ಮುಗಿಸಿದ್ದೇನೆ. ಇದ್ರ ಹುಟ್ಟುಹಬ್ಬದ ಪ್ರಯುಕ್ತ ಮೊದಲನೇ ಅಧ್ಯಾಯ ಎಲ್ಲರೂ ಶ್ರಮಪಟ್ಟು ಮೊದಲನೇ ಅಧ್ಯಾಯ ಮ- ಮುಗಿಸಿದ್ದಾರೆ. ಸೊ ಎಲ್ಲರಿಗೂ ಕೂಡ ಇವತ್ತು ಈ ದೇವಸ್ಥಾನದಲ್ಲಿ ಭಗವದ್ಗೀತೆ ಪಠಣೆ ಮಾಡೋ ಮೂಲಕ ನಮ್ಮ ಆಶಯದ ಮತ್ತು ಪ್ರತಿಕೊಂದು ಈ ಒಂದು ಹುಟ್ಟುಹಬ್ಬವನ್ನ ಆ, ಆಚರಣೆ ಮಾಡ್ತಾ ಇದ್ದೇವೆ. ಆ, ಇವತ್ತು ಇವು ಈ ನಮ್ಮ ವಿದ್ಯಾಪೀಠ ಇಲ್ಲಿ S F P M school ರಸ್ತೆಯಲ್ಲಿ ಏನಿದೆ SubramanyaSwamy ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಆ ದೇವರ ಆಶೀರ್ವಾದ ಇವ್ರಿಗೆಲ್ಲ ಇರ್ಲಿ ಅಂತ ಅಂದ್ಬಿಟ್ಟು ನಾನು ಎಲ್ಲರಿಗೂ ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈಗ ನಾವು GoPooja ಮುಖಾಂತರ ಮತ್ತು ಗಿಡ ನೆಡುವ ಆ, ಕಾರ್ಯಕ್ರಮದ ಮುಖಾಂತರ ಹಾಗೂ ಭಗವದ್ಗೀತೆಯ ಪಠಣ ಮಾಡುವ ಮುಖಾಂತರ ಹುಟ್ಟುಹಬ್ಬವನ್ನ ಆಚರಣೆ ಮಾಡೋಣ. ನಾವು ಕೂಡ ಆಚರಣೆ ಮಾಡ್ತೀವಿ, ನೀವು ಕೂಡ ಆಚರಣೆ ಮಾಡಿ ಗೋವನ್ನು ಉಳಿಸಿ, ಗೋಹತ್ಯೆ ಕ- ತಡೆಗಟ್ಟಿ, ಮತ್ತೆ ಪರಿಸರದ ಬಗ್ಗೆ ಎಲ್ಲರೂ ಕಾಳಜಿ ವಹಿಸಿ ಅಂತ ಹೇಳ್ತಾ ನಾನು ನೀವು ಈ ವಿಡಿಯೋ ಮೂಲಕ ನಾನು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಧನ್ಯವಾದಗಳು, ನಮಸ್ಕಾರ.